ಸದ್ಗುರು ಆರೂಢ ಭಗವಂತನನ್ನು ಜ್ಞಾನಿಸಿಕೊಂಡು ಅದ್ವೈತ ಸಾರ್ವಭೌಮರು ಸುಜ್ಞಾನ ಚಕ್ರವರ್ತಿಗಳೆಂದೇ ಖ್ಯಾತನಾಮರಾಗಿರ್ತಕ್ಕಂಥವರು, ಈ ಜಗತ್ತಿಗೆ ಭಕ್ತಿ ಜ್ಞಾನ ವೈರಾಗ್ಯಾದಿಗಳನ್ನು ಬೋಧಿಸಲು ಸಲುವಾಗಿ ಅವತಾರವನ್ನು ಮಾಡಿ ಜಗತ್ತಿನ ಮಹದ ಉಪಕಾರವನ್ನು ಮಾಡಿರ್ತಕ್ಕಂಥ ಪುಣ್ಯಪುರುಷ ವೇದಾಂತ ಸಾರ್ವಭೌಮರೆಂದೇ ಖ್ಯಾತನಾಮರಾಗಿರ್ತಕ್ಕಂಥ ಸದ್ಗುರು ಶ್ರೀ ಸಿದ್ಧಾರೂಢಪ್ಪನವರ ಚರಣಾರವಿಂದಕ್ಕೆ ದೀರ್ಘದಂಡವತ್ ನಮಸ್ಕಾರ ಭಕ್ತಿಯಿಂದ ಸಮರ್ಪಣೆ ಮಾಡಿ, ಅವರ ಕರಕಮಲ ಸಂಜಾತರು ಮೌನದಿಂ ಮಾನವರ ಜನನಾದಿ ಭಯ ಬಿಡಿಸಿ ಗಣಮುಕ್ತಿಯನ್ನು ಈತಕ್ಕಂಥ ಸದ್ಗುರು ಶ್ರೀ ಗುರುನಾಥರೂಢಪ್ಪನವರ ಚರಣಾರವಿಂದಕ್ಕೂ ಹಣೆಮಣಿಯುತ್ತಾ, ಯಾವತ್ತು ಈ ಯಾವ ಚಿದಂಬರ ಆಶ್ರಮದಲ್ಲಿ ವಿಚಾರ ಚಂದ್ರೋದಯ, ವಿಚಾರ ಸಾಗರ ಅನ್ನತಕ್ಕಂಥ ಒಳ್ಳೆ ಒಳ್ಳೆಯ ಉತ್ತಮ ಗ್ರಂಥಗಳನ್ನು ನಮ್ಮ ಸಲುವಾಗಿ ಬೋಧೆಯನ್ನು ಗೈತಕ್ಕಂಥ ಸದ್ಗುರು ಪರಮ ಪೂಜ್ಯರಾಗಿರ್ತಕ್ಕಂಥ ಭೀಮಾನಂದಪ್ಪನವರ ಚರಣಾರವಿಂದಕ್ಕೂ ಶತ್ಸಾರಿ ಕೋಟಿ ನಮಗಳ ಭಕ್ತಿಯಿಂದ ಸಮರ್ಪಣೆಯನ್ನು ಮಾಡಿ, ಅವರು ಇವರು ಎನ್ನದೆ ನಿಜವನ್ನು ಅರಿದಿರ್ತಕ್ಕಂಥ ಸರ್ವ ಮಹಾತ್ಮರ ಪುಣ್ಯಾತ್ಮರ ಪಾದಾರವಿಂದಕ್ಕೆ ಶತ್ಸಾರಿ ಕೋಟಿ ನಮನಗಳನ್ನು ಸಮರ್ಪಣೆ ಮಾಡಿ, ಏನು ಅಂತ ಕೇಳಿದ್ರೆ ಈ ಪದ್ಯಗಳನ್ನು ಹಾಡೋದೇ ನಮ್ಮ ಕರ್ತವ್ಯ ಪುಣ್ಯಾತ್ಮರೇ. ಯಾಕಂದರೆ ಮನುಷ್ಯನಾಗಿರ್ತಕ್ಕಂಥವನು ಈ ಪುಣ್ಯನ ಗಳಿಸಬೇಕು. ಯಾಕಂತಂದರೆ ಯದ್ಯತ್ ಕರ್ಮ ಕರೋಮಿ ತತ್ವದಖಿಲಂ ಶಂಭೋ ತವ ಆರಾಧನಂ ಅಂತ ಹೇಳ್ತಿಕೊಂಡು ಶಂಕರಾಚಾರ್ಯರು ಬೋಧೆಯನ್ನು ಗೈದ ಹಾಗೆ ನಾವು ಯಾವ ಕರ್ಮವನ್ನು ಮಾಡಿದರೂ ಕೂಡ ಅದೇನಾಗಬೇಕು ಅಂತ ಕೇಳಿದ್ರೆ ಪರಮಾತ್ಮನ ಪೂಜೆ, ಪರಮಾತ್ಮನಿಗೆ ಇಷ್ಟ ಆಗತಕ್ಕಂಥ ಕಾರ್ಯಗಳನ್ನ ನಾವು ಮಾಡಿದ್ದೇ ಆದರೆ ಏನಾಗ್ತದೆ ಅಂತ ಕೇಳಿದ್ರೆ ಇದು ಭಕ್ತಿ ಅಂತಕ್ಕಂಥದ್ದು ಅನಿಸ್ಕೊಳ್ತದೆ. ಅದಕ್ಕಾಗಿ ಈ ಪದ್ಯಗಳನ್ನು ಹಾಡ್ತಿದ್ದೀನಿ. ಪುಣ್ಯ ಅಂತಕ್ಕಂಥದ್ದು ಮಾಡ್ರಿ. ಯಾಕಂದರೆ ಪುಣ್ಯಾನಾಂ ಇತಿ ಪುಣ್ಯ, ಯಾರು ಪುಣ್ಯದೊಳಗೆ ಒಡಗೂಡ್ತಾರೆಯೋ, ಪುಣ್ಯವನ್ನು ಮಾಡುತ್ತಾರೆಯೋ ಅವ್ರಿಗೆ ಏನಾಗ್ತದೆ ಅಂತ ಕೇಳಿದ್ರೆ ಪುಣ್ಯದ ಫಲ ಸುಖ ಅದ ಪುಣ್ಯಾತ್ಮರೇ. ಆ ಸುಖವನ್ನು ತಾವು ಏನು ಮಾಡ್ತಾರೋ ಅನುಭವ ಮಾಡ್ತಾರೋ ಅಂತ ಹೇಳ್ಕೊಂಡು ಹೇಳುತ್ತಾ ಇಲ್ಲಿ ಧನವ ಗಳಿಸಬೇಕೆಂತದು ನರ ಜನರಿಗೆ ಕಾಣಿಸದಂತದು. ಧನವ ಗಳಿಸಬೇಕೆಂತದು ನರ ಜನರಿಗೆ ಕಾಣಿಸದಂತದು.
ಅನುದಿನ ಹರಿಹರ ಬ್ರಹ್ಮಾದಿಗಳು, ಅನುದಿನ ಹರಿಹರ ಬ್ರಹ್ಮಾದಿಗಳು ಹೌದು ಹೌದು ಹೌದನ್ನುವಂತಾದು, ಹೌದು ಹೌದು ಅನ್ನುವಂತಾದು. ಧನವ ಗಳಿಸಬೇಕೆಂತಾದು ನರ ಜನರಿಗೆ ಕಾಣಿಸದಂತಾದು. ಧನವ ಗಳಿಸಬೇಕೆಂತಾದು ನರ ಜನರಿಗೆ ಕಾಣಿಸದಂತಾದು. ಕರ್ಮಕ್ಕೆ ಬಾರದಂತಾದು ನಿಜ, ಕರ್ಮಕ್ಕೆ ಬಾರದಂತಾದು ನಿಜ, ಧರ್ಮಕ್ಕೆ ತೋರುವಂತಾದು ನಿಜ, ಧರ್ಮಕ್ಕೆ ತೋರುವಂತಾದು. ನಿರ್ಮಲವಾದ ಮನಸ್ಸೊಂದಿದ್ದರೆ, ನಿರ್ಮಲವಾದ ಮನಸ್ಸೊಂದಿದ್ದರೆ ಮಲವನೆ ಮೀರುವಂತಾದು. ಧನವ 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 ಗಳಿಸಬೇಕೆಂತಾದು ನರ ಜನರಿಗೆ ಕಾಣಿಸ. ಕೊಟ್ಟರ ತೀರದಂತಾದು ತನ್ನ, ಕೊಟ್ಟರೆ ತೀರದಂತಾದೋ ತನ್ನ ಬಿಟ್ಟು ಹೊರಗೆ ಹೋಗದಂತಾದು, ತನ್ನ ಬಿಟ್ಟು ಹೊರಗೆ ಹೋಗದಂತಾದು. ಕಟ್ಟಿದ ಗಂಟನ್ನು ಬಿಚ್ಚಿ ಬಯಲೊಳಗಿಟ್ಟರೆ, ಕಟ್ಟಿದ ಗಂಟನ್ನು ಬಿಚ್ಚಿ ಬಯಲೊಳಗಿಟ್ಟರೆ ಯಾರ್ಯಾರು ಮುಟ್ಟಬಾರದಂತಾದು. ಧನವ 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 ಗಳಿಸಬೇಕೆಂತಾದು ನರ ಜನರಿಗೆ ಕಾಣಿಸದಂತಾದು. ದೇಹವನ್ನ ತಾರದಂತಾದು ನಿಜ, ರವೆಯ ತಾರದಂತಾದೋ ನಿಜ ಅರಿವಿನೊಳಗೆ ಇರುವಂತಾದೋ, ನಿಜ ಅರಿವಿನೊಳಗೆ ಇರುವಂತಾದೋ. ಗುರುಭವತಾರಕ ಭಜಕರ ಕಣ್ಣಿಗೆ, ಗುರುಭವತಾರಕ ಭಜಕರ ಕಣ್ಣಿಗೆ ತುಂಬಿ ತುಂಬಿ ತೋರುವಂತಾದೋ ಧನವ, ಧನವ, ಧನವ ಗಳಿಸಬೇಕಂತಾದು ನರ ಜನರಿಗೆ ಕಾಣಿಸದಂತಾದು. ಅನುದಿನ ಹರಿಹರ ಬ್ರಹ್ಮಾದಿಗಳು ಆ, ಆ, ಅನುದಿನ ಹರಿಹರ ಬ್ರಹ್ಮಾದಿಗಳು, ಅನುದಿನ ಹರಿಹರ ಬ್ರಹ್ಮಾದಿಗಳು ಹೌದೌದು ಹೌದನ್ನುವಂತಾದು ಧನವ, ಧನವ, ಧನವ ಗಳಿಸಬೇಕೆಂತಾದು ನರ ಜನರಿಗೆ ಕಾಣಿಸದಂತಾದು, ನರ ಜನರಿಗೆ, ನರ ಜನರಿಗೆ, ನರ ಜನರಿಗೆ ಕಾಣಿಸದಂತಾದು.
ಹಾಡ ಚೆನ್ನಾಗೈತಿ, ಕಲ್ಕೋರಿ ಒಂದು ನಾಲ್ಕು ಮಾತು ಮಾತಾಡಪ್ಪ.
ಏವ ಬೇಡ, ಅದೇನು.
ಕಲ್ಕೋರ ಯಾರು ಕಲ್ಕೋರು?
ಏ, ಕಲ್ಕೋರಿ, ಅದೇ ನನಗೇನು ಬರೋದಿಲ್ರಿ.
ಕಲ್ಕೋರು ಹೇಳೋದು ಬೇಡ. ಅವರು ಬೇಕಾದಷ್ಟು ಹಾಡು ಭಜನೆ.
ಹ್ಞೂ.